ಡೌಟ್ ಇದೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಅವರು ಅವ್ರು ಏನ್ ಬೇಕಾದ್ರೂ ಮಾತಾಡ್ಬೋದು ಮಹಿಳೆ ಬಗ್ಗೆ, ಹೆಂಡತಿ ಆಗ್ಲಿ, ಅವ್ರ ಅಕ್ಕ ಆಗ್ಲಿ, ತಂಗಿ ಆಗ್ಲಿ, ಅಮ್ಮ ಆಗ್ಲಿ, ಬೇರೆ ನನ್ನ ಸಹೋದರಿಯರಾಗ್ಲಿ, ಯಾರೇ ಸಮಾಜದ ಯಾವುದೇ ಮಹಿಳೆಯರು ಅಂತ ಹೇಳಿದ್ರೆ ಅವ್ರಿಗೆ ಗೌರವನೇ ಇಲ್ವಾ? ನಮ್ಮ ಸಂಸದೆ ಸುಮಲತಾ ಅವರು ನನ್ನ ಎರಡನೇ ತಾಯಿ ಅಂತ ಹೇಳ್ತಾರೆ. ಖಂಡಿತ ಸುಮಲತಾ ಮೇಡಮ್ಗೆ ಒಂದು ನಾನು ಪರ್ಸನಲ್ ರಿಕ್ವೆಸ್ಟ್ ಮಾಡ್ತೀವಿ ನಾವೆಲ್ಲ ಮಹಿಳೆಯರು, ಅವರು ದರ್ಶನ್ ಅವರು ಬದಲಾಗಬೇಕು. ನೀವೇ ನೀವೇ ನಾನು ಒಂದು ನಾಯಕ ನಟ, ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು ತಿಳುವಳಿಕೆ. ನಿಮ್ಮನ್ನ ಕೋಟ್ಯಾಂತರ ಯುವ ಜನತೆ ಫಾಲೋ ಮಾಡ್ತಿರ್ತಾರೆ, ಅವ್ರಿಗೆ ಯಾವ ನೀವು ಮೆಸೇಜ್ನ ಕಳಿಸ್ತಿದ್ದೀರಾ ಯುವ ಜನತೆಗೆ? ಇದನ್ನ ನಾವು ಖಂಡಿತ ಖಂಡಿಸ್ತೀವಿ. ನಮ್ಮ ಹಿಂದೆ ಇದ್ದಂತ ಹಲವಾರು ರಾಜ್ಕುಮಾರ್ ಅಂತ, ವಿಷ್ಣುವರ್ಧನ್ ಅಂತ ನಾಯಕ ನಟರು ಸಮಾಜಕ್ಕೆ ಒಳ್ಳೊಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ, ಜೊತೆಗೆ ಒಳ್ಳೆ ಮಾತು ನಡವಳಿಕೆ ಮೂಲಕ ಒಳ್ಳೆ ಮೆಸೇಜ್ ಕೂಡ ಕೊಟ್ಟಿದ್ದಾರೆ ಯುವ ಜನತೆಗೆ. ಹಂಗಾಗಿ ನೀವು ಕೂಡ ಬದಲಾಗಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು. ಯಾ ನಿರ್ಮಾಪಕರನ್ನು ಬಿಡಲ್ಲ ನೀವು, ಯಾರನ್ನು ಬಿಡಲ್ಲ, ಮಹಿಳೆಯರನ್ನು ಬಿಡಲ್ಲ, ಯಾರನ್ನು ಬಿಡಲ್ಲ. ನಮ್ಮ ನಾನು ಏನ್ ಮಾಡಿದ್ರು ಪರವಾಗಿಲ್ಲ ಅನ್ನೋ ತರ ಇದೆ. ಇವರನ್ನ ಅವರ ಫಾಲೋವರ್ಸ್ ಕೂಡ ಫಾಲೋ ಮಾಡ್ತಿದ್ದಾರೆ. ಹಂಗಾಗಿ ನಮ್ಮ ಹೆಣ್ಮಕ್ಳುಗಳು ಹೇಗೆ ಹೊರಗಡೆ ಓಡಾಡ್ಲಿಕ್ಕಾಗುತ್ತೆ ಕೆಟ್ಟ ಕೆಟ್ಟ ಪದನ ಬಳಕೆ ಮಾಡ್ತಾ ಇದ್ರೆ? ಅದಕ್ಕೆ ನಾವು ಮೊದಲು ನಮ್ಮ ನಾಯಕ ನಟ ಒಳ್ಳೆ ನಡವಳಿಕೆಯಿಂದ ಇದ್ರೆ ಅವರ ಅಭಿಮಾನಿಗಳು ಒಳ್ಳೆ ವೇನಲ್ಲಿ ಹೋಗ್ತಾರೆ ಅನ್ನೋದು ನಮ್ಮ ಒಂದು ಉದ್ದೇಶ. ಹಾಗಾಗಿ ಮಹಿಳೆಯರ ಕ್ಷಮೆ ಕೇಳಬೇಕು ಅಂತ ಹೇಳಿ ನಾವಿವತ್ತು ಮಹಿಳಾ ಆಯೋಗಕ್ಕೆ ನಾವು ದರ್ಶನ್ ವಿರುದ್ಧ ಒಂದು ದೂರನ್ನ ಕೊಡ್ತಾ ಇದ್ದೀವಿ. ನಮ್ಮನ್ನ ಕೆಟ್ಟ ಕೆಟ್ಟ ಹೋಗಲ್ಲೇ ಪಾತ್ರೆ ತೊಳೆಯೋಗೆ, ಯಾವ್ದಾರ ಮಿಕ್ಕಿರೋ ಪಾತ್ರೆ ಇದ್ರೆ ತೊಳೆಯೋಗೆಲೆ ಕೆಟ್ಟ ಕೆಟ್ಟ ಪದಗಳು ಅವೆಲ್ಲ ನಿಮ್ಮ ಹತ್ರ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ನಮ್ಗೆ ಅವಮಾನ ಆಗುತ್ತೆ ಹೇಳ್ಕೊಂಡ್ರೆ, ನಮ್ಮ ಮಕ್ಳು ನೋಡ್ತಿರ್ತಾರೆ. ಹಾಗಾಗಿ ಅವರು ನಮ್ಮನ್ನ ಕೆಟ್ಟ ಪದಗಳಿಂದ, ಅವ್ಯಾಚ್ಯ ಪದಗಳಿಂದ ನಮ್ಮನ್ನ ನಿಂದಿಸ್ತಾ ಇದ್ದಾರೆ. ಅಂದ್ರೆ ನಾವು ಅವ್ರು ಏನ್ ಮಾಡಿದ್ರು ಸಹಿಸ್ಕೊಂಡಿರ್ಬೇಕಾ ಅಂತ ನಾವ್ ಇವಾಗ ಪ್ರಶ್ನೆ ಮಾಡ್ತಾ ಇರೋದು. ಮಹಿಳಾ ವಿರೋಧಿ ದರ್ಶನ್ಗೆ, ಮಹಿಳಾ ವಿರೋಧಿ ದರ್ಶನ್ಗೆ, ಯುವ ಪೀಳಿಗೆಯನ್ನು ಅಧೋಗತಿಗೆ ನೂಕುತ್ತಿರುವ ದರ್ಶನ್ಗೆ, ಮಹಿಳಾ ವಿರೋಧಿ ದರ್ಶನ್ಗೆ.
ಆ ಪೇಪರ್ ಯಾವುದೋ ಬೇರೆ ಪೇಪರ್ ಬಂದಿರೋದು ಏನಕ್ಕೆ? ಇನ್ನೇನದು ವೀಕ್ಲಿ ಪೇಪರ್ ಅದು.
ಇಲ್ಲ, ಮಾಡಿಲ್ಲ.